ಸ್ನೇಹಿತರೆ ನಮಸ್ಕಾರ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಮ್ಮ ಸ್ವಾತಂತ್ರ್ಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀವಿ. ನಮ್ಮ ದೇಶಕ್ಕೆ ಬ್ರಿಟಿಷರು 200 ವರ್ಷಗಳ ಕಾಲ ಒಂದು ಆಳ್ವಿಕೆಯನ್ನು ಮಾಡಿ 1947 ಆಗಸ್ಟ್ 18ರಂದು ಸ್ವಾತಂತ್ರ್ಯವನ್ನು ನಾವು ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡಿ ಪಡ್ಕೊಂಡ್ರು. ಅದರ ಬಗ್ಗೆ ಆ ಗಳಿಸ್ಕೊಂಡಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ ಇವತ್ತು ನಾವು ವಿಚಾರ ಮಾಡಬೇಕಾಗಿದೆ. ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲು ನಮ್ಮ ಭಾರತ ದೇಶದ ಇತಿಹಾಸವನ್ನು ನೋಡಿದಾಗ ಬ್ರಿಟಿಷರು ಒಬ್ಬರೇ ಅಲ್ಲ, ಯುರೋಪಿಯನ್ನರಲ್ಲಿ ಬ್ರಿಟಿಷರು ಒಬ್ಬರೇ ಅಲ್ಲ, ಅದರಲ್ಲಿ 4 ಜನ ಯುರೋಪಿಯನ್ನರು ಯಾರು? ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಇಂಗ್ಲೀಷರು. ಇವರು 4 ಜನ. ಇವರು 16, 17ನೇ ಶತಮಾನಕ್ಕೆ 16ನೇ ಶತಮಾನಕ್ಕೆ ಪ್ರವೇಶವನ್ನು ಮಾಡಿರ್ತಕ್ಕಂಥವ್ರು. ಅದಕ್ಕಿಂತ ಮೊದಲು ನಮ್ಮದು ಇತಿಹಾಸ ಪೂರ್ವ ಕಾಲದಿಂದಲೂ ನಾವು ನೋಡ್ತಾ ಬಂದ ಹಾಗೆ ಪರಕೀಯರು ನಮ್ಮ ದೇಶಕ್ಕೆ ಮೊದಲು ಬರ್ತಕ್ಕಂಥವ್ರು ಗ್ರೀಕರಾಗಿರ್ಬೋದು, ಹೂಣ್ರಾಗಿರ್ಬೋದು, ಆಯಿತು, ಮತ್ತು ಇನ್ನು ಹಲವಾರು ರೀತಿಯ ಪರಕೀಯರು, ಚಂಗೇಸ್ ಖಾನ್ ಆಗಿರ್ಬೋದು, ಮಂಗೋಲರು, ಮೊಘಲರಾಗಿರ್ಬೋದು, ಮತ್ತು ಇಸ್ಲಾಂ ದಾಳಿಕೋರರು ಗಜನಿ ಮಹಮ್ಮದು, ಗೋರಿ ಮಹಮ್ಮದು, ಹಿಂಗೆ ಹಲವಾರು ಜನ ದಾಳಿಗಳನ್ನು ಮಾಡಿ ಹಲವಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿ ಭಾರತದ ನೆಲದಲ್ಲಿ ಏನಪ್ಪ ಅಂದ್ರೆ ಅವರು ರಾಜರಾಗಿ ಉಳಿದು, ಪ್ರಜೆಗಳು ಆಗಿ ಉಳಿದು, ಕೊನೆಗೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಅಂದರೆ ಒಂದು 200 ವರ್ಷ ಮೊದಲು, 300 ವರ್ಷ ಮೊದಲು ಮೊಘಲರಿದ್ದರು. ಮೊಘಲರನ್ನು ಸರಿಸಿ ಮತ್ತು ದೇಶೀಯ ರಾಜರಿದ್ದರು, ಅವರನ್ನೆಲ್ಲ ಪಕ್ಕಕ್ಕೆ ಸರಿಸಿ ಅತ್ಯಂತ ಮುಂಚೂಣಿಯಲ್ಲಿ ಯುರೋಪಿಯನಲ್ಲಿ ಏನು ಯುರೋಪಿನವರು ಇದ್ದರು, ಅವರಲ್ಲಿ ಬ್ರಿಟಿಷರು, ಇಂಗ್ಲೀಷರು ಏನಪ್ಪ ಅಂದರೆ ನಮ್ಮ ದೇಶವನ್ನು, ನಮ್ಮ ದೇಶದ ಎಲ್ಲ ಚುಕ್ಕಾಣಿಯನ್ನು ಕೈಗೆ ತಗೊಂಡು ಆಳ್ವಿಕೆಯನ್ನು ಮಾಡಿದರು. ಮೊದಲು ಪರಕೀಯರ ದಾಳಿಗಳು ಆಗ್ತಾಯಿತ್ತು, ಪರಕೀಯ ರಾಜರು ನಮ್ಮಲ್ಲಿ ಬಂದರು. ಆವಾಗ ಇರ್ತಕ್ಕಂಥದ್ದು ಒಂದು ಸಮಸ್ಯೆ, ಒಂದು ಲೆವೆಲ್ಲು ಇತ್ತು. ಅಲ್ಲಿ ಕೂಡ ಏನಪ್ಪ ಅಂದ್ರೆ ಸಂಪತ್ತಿನ ಪರಭಾರೆ ಆಗ್ತಾಯಿತ್ತು, ಸಂಪತ್ತನ್ನು ಲೂಟಿ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ರು. ನಾವು ಗುಜರಾತಿನ ಸೋಮನಾಥ ಮಂದಿರವನ್ನು ಗಜ್ನಿ ಮಹಮ್ಮದ್ 17 ಬಾರಿ ಲೂಟಿ ಮಾಡಿದ್ದನ್ನು ನಾವು ಇತಿಹಾಸದಲ್ಲಿ ಓದ್ತೀವಿ. ಅದೇ ರೀತಿ ಬ್ರಿಟಿಷರು ಬಂದ ಮೇಲೆ ಅವರು ಕೂಡ ಏನಪ್ಪ ಅಂದರೆ ಬ್ರಿಟಿಷರು ಬಂದ ಮೇಲೆ ಒಂದು ಆಧುನಿಕ ಸಂಶೋಧನೆಗಳು, ಯಂತ್ರಗಳು ಏನಪ್ಪ ಅಂದ್ರೆ ಆವಾಗಿನ್ನೂ ಪ್ರಾರಂಭ ಆಗಿದ್ದು. ಆವಾಗ ಸ್ಟಾರ್ಟಿಂಗ್ ಕೈಗಾರಿಕಾ ಕ್ರಾಂತಿ ಸ್ಟಾರ್ಟಿಂಗ್ ಆಗಿತ್ತು. ಮಿಷ್ನರಿಗಳು ಪ್ರಾರಂಭದ ಹಂತದ ಒಂದು ಯಂತ್ರಗಳು ಆವಾಗ ಬರ್ತಾಯಿದ್ದವು. ಬ್ರಿಟಿಷರು ಅವ್ರ ಸಂಶೋಧನಾ ಗುಣವುಳ್ಳವರು, ವೈಜ್ಞಾನಿಕ ಮನೋಭಾವ ಇರ್ತಕ್ಕಂಥವ್ರು. ಅವರು ಇಡೀ ಜಗತ್ತಿನ ಎಲ್ಲ ಕಡೆ ಹೋಗಿ ವಸಾಹತುಗಳನ್ನು ಹಾಕಿ ಅಲ್ಲಿನ ರಾಜರ ಹತ್ರ ಮೊದಲು ಸ್ನೇಹ ಬೆಳೆಸ್ಕೊಳ್ಳೋದು, ವ್ಯಾಪಾರ ಉದ್ದೇಶಕ್ಕಾಗಿ ಹೋಗೋದು, ತೆಳುವಾದ ಬಟ್ಟೆ, ಏನಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ಸಂಬಾರ ಪದಾರ್ಥಗಳು, ಹಲವಾರು ರೀತಿ ಏನಪ್ಪ ಅಂದ್ರೆ ಉತ್ತಮವಾದ ಸಂಪತ್ತು ಶೇರ್ ಮಾಡಿಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಬಂದವ್ರು ನಿಧಾನಕ್ಕೆ ಇಲ್ಲಿ ರಾಜಕೀಯದೊಳಗೆ ಕೈ ಹಾಕಿ ನಮ್ಮ ರಾಜಕೀಯವನ್ನು ಅವರೇ ಕೈಗೆ ತಗೊಂಡು ಆಳ್ವಿಕೆ ಮಾಡಿದರು. ಇದರಿಂದ ಬಿಡುಗಡೆ ಆಗಲಿಕ್ಕೆ ನಾವು 1857ರಲ್ಲಿ ಸಿಪಾಯಿ ದಂಗೆ ಅಂತಕ್ಕಂಥ ಒಂದು ದಂಗೆಯನ್ನು ನೋಡ್ತೀವಿ. ಆ ದಂಗೆ ಆದಮೇಲೆ ಆ ದಂಗೆ ಕಾರಣಗಳು ಭಾರತದ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಸತಿ ಪದ್ಧತಿ ಇರಬಹುದು, ಗೋಮಾಂಸ ಹಿಂದೂಗಳಿಗೆ ಏನಪ್ಪ ಅಂದ್ರೆ ಗೋ ಪವಿತ್ರ, ಗೋಮಾಂಸ ಭಕ್ಷಣೆ ನಮಗೆ ನಿಷಿದ್ಧ. ಮುಸ್ಲಿಮ ಪ್ರಜೆಗಳಲ್ಲಿ ಏನಪ್ಪ ಅಂದ್ರೆ ಅದು ಆ ಸಿಪಾಯಿ ದಂಗೆ ಏನಪ್ಪ ಅಂದ್ರೆ ತತ್ಕ್ಷಣಕ್ಕೆ ಒಂದು ಏನು ಸಮಸ್ಯೆ ಆಗಿರ್ತದೆ ಅಲ್ಲಿ, ಅದಕ್ಕೆ ಹಂದಿ ಮಾಂಸವನ್ನು ಅದು ರಾಯಲ್ ಎನ್ಫೀಲ್ಡ್ ಅಂತಕ್ಕಂಥ ಬಂದೂಕಿಗೆ ಸವರೋದ್ರಿಂದ, ಆಮೇಲೆ ಹಸುಗಳ ಮಾಂಸವನ್ನು ಕೊಬ್ಬನ್ನು ಅದಕ್ಕೆ ಸವರೋದ್ರಿಂದ ಹಿಂದೂ ಸೈನಿಕರು, ಮುಸ್ಲಿಂ ಸೈನಿಕರು ಅಲ್ಲಿ ಏನಪ್ಪ ಅಂದ್ರೆ ಅವ್ರಿಗೆ ವಿರೋಧವಾಗಿ, ಬ್ರಿಟಿಷ್ ಪ್ರಜೆಗಳಿಗೆ ವಿರೋಧವಾಗಿ ಮಾತಾಡ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದಕ್ಕೆ ಅಲ್ಲಿ ಒಂದು ದೊಡ್ಡ ದಂಗೆ ಆಗ್ತದೆ, ಕೆಲವೊಂದು ಸೇನಾಧಿಕಾರಿಗಳ ಹತ್ಯೆ ಕೂಡ ಆಗ್ತದೆ. ಅದಾದ ಮೇಲೆ ಮುಂದೆ ಸ್ವಾತಂತ್ರ್ಯದ ಮೂರು ಹಂತಗಳು, ಒಂದು ತೀವ್ರಗಾಮಿ, ಒಂದು ಮಂದಗಾಮಿ, ಮತ್ತೊಂದು ಕ್ರಾಂತಿಕಾರಿ. ಇವು ಮೂರು ಟೀಮಿನ ಮೂರು ಲೀಡ್ರ್ಗಳು, ಒಂದು ಲಾಲ, ಒಂದು ಬಾಲ, ಒಂದು ಪಾಲ, ಇವು ಮೂರು. ಈ ಮೂರು ಹಂತದ ಹೋರಾಟಗಳು ಆದಮೇಲೆ ಕೊನೆಗೆ ಗಾಂಧಿಯುಗ, ಗಾಂಧೀಜಿಯವ್ರ ಪ್ರವೇಶ ಆಗ್ತದೆ ಸ್ವಾತಂತ್ರ್ಯಕ್ಕೆ. ಅವರು ಬಂದ ಮೇಲೆ ಆ ಹೋರಾಟವನ್ನು ಮಾಡೋದಕ್ಕೆ ಮುಂಚೆ ಅವರು ದಕ್ಷಿಣ ಆಫ್ರಿಕಾದಲ್ಲಿ ವಕಾಲತ್ತನ್ನು ಮಾಡಿಕೊಂಡು ಅಲ್ಲಿ ಹೋರಾಟಗಳನ್ನು ಮಾಡಿ ಕರಿಯರು ವರ್ಣಭೇದ ನೀತಿಯ ಬಗ್ಗೆ ಒಂದು ಹೋರಾಟವನ್ನು ಮಾಡಿ ಬಂದಿರತಕ್ಕಂಥ ಒಂದು 20 ವರ್ಷದ ಅನುಭವ ಇರ್ತದೆ. ಅದಾದಮೇಲೆ ಗಾಂಧೀಜಿಯವರು ಬಂದು ಹೋರಾಟದ ಒಂದು ಚುಕ್ಕಾಣಿಯನ್ನು ತಗೊಂಡು ಹೋರಾಟವನ್ನು ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸುವಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸ್ತಾರೆ. ಇದು ಒಂದು ಕಡೆ ಭಾರತದ ಸ್ವಾತಂತ್ರ್ಯದ ಹೋರಾಟ ನಡೀತಾ ಇದೆ. ಇನ್ನೊಂದು ಕಡೆ ಸಮಾನತೆಗಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರು, ಪೆರಿಯಾರು, ನಾರಾಯಣ್ ಗುರು ಇಂಥ ಹಲವಾರು ನಾಯಕರದು ಒಂದು ಹೋರಾಟ ಇದೆ. ಗಾಂಧಿಯ ಸಮಯಕ್ಕೆ ಸಮಾನಾಂತರವಾಗಿ, ಪ್ಯಾರಲಲ್ ಆಗಿ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯಕ್ಕಿಂತ ಹೆಚ್ಚು ಸಮಾನತೆಗೆ ಒತ್ತು ಕೊಟ್ಟಂಥ ಒಂದು ಹೋರಾಟವನ್ನು ಕೂಡ ಮಾಡಿದರು. ಬ್ರಿಟಿಷರು ಓಡಿಸೋದೇನು ದೊಡ್ಡ ಮಾತಲ್ಲ, ಆದರೆ ನಮ್ಮಲ್ಲಿ ಇರತಕ್ಕಂಥವ್ರ ಜೊತೆಗೇ ಒಂದು ಸಮಭಾವ ನಮ್ಮಲ್ಲಿ ಇದ್ದರೆ ಬ್ರಿಟಿಷರು ಒಂದು ಸಮಸ್ಯೆನೇ ಅಲ್ಲ. ಇಲ್ಲಿರ್ತಕ್ಕಂಥವ್ರು ತಮ್ಮವ್ರಿಗೆ ತಾರತಮ್ಯದಿಂದ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಇವತ್ತು ಬ್ರಿಟಿಷರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಮೇಲ್ವರ್ಗದವರು ಬಡವರಿಗೆ, ಕೆಳವರ್ಗದವರಿಗೆ ಸಮಾನವಾಗಿ ನಡೆಸ್ಕೊಳ್ತಾ ಇಲ್ಲ ಅಂತಕ್ಕಂಥ ಒಂದು ಹೋರಾಟ ಕೂಡ ಇತ್ತು. ಇಂಥ ಒಂದು ಸುದೀರ್ಘ ಮತ್ತು ಬಹಳ ಒಂದು ಅತ್ಯಂತ ಸ್ಟ್ರಗಲ್ ಮತ್ತು ಅತ್ಯಂತ ಕ್ರಿಟಿಕಲಾದ ಘಟನೆಗಳು, ಹಲವಾರು ರೀತಿಯ ಶೋಷಣೆಗಳು, ದಬ್ಬಾಳಿಕೆ ಆಗಿ ಸಾವಿರಾರು ಜನ ತಮ್ಮ ಪ್ರಾಣ ಕಳ್ಕೊಂಡ ಮೇಲೆ ನಮಗೆ ಸ್ವಾತಂತ್ರ್ಯ ಬಂತು. ಆ ಸ್ವಾತಂತ್ರ್ಯವನ್ನು ನಾವು ಸರಿಯಾಗಿ ಉಳಿಸ್ಕೊಂಡು ಹೋಗಬೇಕಾಗಿದೆ. ಈಗ ಅವರು ಹೊರಗಿನವ್ರು ಇದ್ದರು, ಈಗ ಯಾರು ಹೊರಗಿನವ್ರು ಇಲ್ಲ, ಎಲ್ಲ ನಾವು ಒಳಗಿನವರು ಇದ್ದೀವಿ. ನಮ್ಮ ದೇಶವನ್ನು ಸರಿಯಾಗಿ ಮುನ್ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥ ಸಂದೇಶವನ್ನು ನೀಡ್ತಾ ಈ ಸ್ವಾತಂತ್ರ್ಯ ದಿನಾಚರಣೆ ಒಂದು ಮುಂದಿನ ದಿನಗಳಲ್ಲಿ ಉತ್ತಮವಾದ ಒಂದು ನಮಗೆ ಒಂದು ಸಮಾಜಕ್ಕೆ ಒಂದು ನಾಂದಿಯನ್ನಾಗಲಿ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ.